ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಎಲ್ಲರೂ ಹೇಗಿದ್ದೀರಿ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ, ಸ್ನೇಹಿತರೆ ಇವತ್ತಿನ ವಿಡಿಯೋ ಏನು ಅಂತ ನಿಮಗೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿದೆ. ಹೌದು, ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತ ಎರಡು ಶಿಕ್ಷಕ ಹುದ್ದೆಗಳು ಖಾಲಿ ಇರುವಂಥದ್ದು. ಸೊ ಇದ್ರ ಬಗ್ಗೆ ಒಂದು ಆರ್ಟಿಕಲ್ ತೊಗೊಂಡು ಬಂದಿದ್ದೀನಿ. ಯಾಕೆ ಸರ್ಕಾರ ಇಷ್ಟು ಹುದ್ದೆಗಳು ಖಾಲಿ ಇದ್ದರೂ ಕೂಡ, ಇಷ್ಟು ಶಿಕ್ಷಕರ ಕೊರತೆ ಇದ್ದರೂ ಕೂಡ ಈ ಒಂದು ಹುದ್ದೆಗಳ ಭರ್ತಿಗೆ ತಡ ಮಾಡ್ತಿರೋದು ಯಾಕೆ, ಇದು ಉದ್ದೇಶಪೂರ್ವಕ ನಡೆನಾ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಆರ್ಟಿಕಲ್ ಇರುವಂಥದ್ದು. ಸೊ ಏನಿದೆ ಈ ಆರ್ಟಿಕಲಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಆದಷ್ಟು ಬೇಗ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವಾಗ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕದ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತಹ ಸರ್ಕಾರಿ ಶಾಲೆಗಳು, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಏನು ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು ಶಿಕ್ಷಕರ ಹುದ್ದೆಗಳು ಖಾಲಿ ಉಳ್ಕೊಂಡಿದ್ದೋ ಖಾಲಿ ಉಳ್ಕೊಂಡಿದೆಯೋ, ಸೊ ಈ ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತ ಎರಡು ಹುದ್ದೆಗಳಲ್ಲಿ ಪ್ರೈಮರಿ ಶಾಲೆಗಳು ಅಂದರೆ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ ಹುದ್ದೆಗಳು ಎಷ್ಟು ಅಂದರೆ ಐವತ್ತು ಸಾವಿರದ ಅರವತ್ತ ಅರವತ್ತ ಏಳು. ಹಾಗೆಯೇ ಪ್ರೌಢಶಾಲೆಗಳಲ್ಲಿ ಅಂದರೆ ಹೈಸ್ಕೂಲ್ಗಳಲ್ಲಿ ಒಂಬತ್ತು ಸಾವಿರದ ಏಳ್ನೂರ ಐದು ಹುದ್ದೆಗಳು ಖಾಲಿ ಇರುವಂಥದ್ದು. ಇಷ್ಟೇ ಅಲ್ಲದೆ ಆರು ಸಾವಿರದ ನೂರ ಐವತ್ತ ಎಂಟು ಶಾಲೆಗಳು ಕೇವಲ ಒಬ್ಬ ಶಿಕ್ಷಕರ ಜೊತೆಗೆ ನಿರ್ವಹಣೆ ಮಾಡ್ತಾ ಇರುವಂಥದ್ದು. ಸೊ ಇವಾಗ ನಾವು ನೋಡ್ತಾ ಇದ್ದೀವಿ ವ್ಯಾಪಕ ಶಿಕ್ಷಕರ ಕೊರತೆ ಇರುವಂಥದ್ದು. ಶಿಕ್ಷಕರ ಕೊರತೆ ಬಹಳಷ್ಟು ಇದೆ. ಜೊತೆಗೆ ಅಸಮರ್ಪಕ ಸೌಲಭ್ಯಗಳಿಂದಾಗಿ ಶಿಕ್ಷಕರನ್ನು ಅಟ್ರಾಕ್ಟ್ ಮಾಡುವಲ್ಲಿ ಸರ್ಕಾರ ವಿಫಲ ಆಗ್ತಾ ಇದೆ. ಇನ್ನು ಪ್ರಾಥಮಿಕದಿಂದ ಪ್ರೌಢಶಾಲೆವರೆಗೆ ಎಲ್ಲ ಹಂತಗಳಲ್ಲಿ ಕೂಡ ಶೈಕ್ಷಣಿಕ ಗುಣಮಟ್ಟವನ್ನು ನಾಶಪಡಿಸ್ತಾ ಇದೆ ಅಂತ ಹೇಳಿ ಶಿಕ್ಷಣ ತಜ್ಞರು ವಾದವನ್ನು ಮಂಡಿಸ್ತಾ ಇದ್ದಾರೆ. ಜೊತೆಗೆ ಸಮಗ್ರ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಐದು ವರ್ಷಗಳಲ್ಲಿ ಹತ್ತು ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿರ್ತಕ್ಕಂತಹ ಕೇರಳದ ಮಾದರಿಯನ್ನು ನಮ್ಮ ಕರ್ನಾಟಕ ರಾಜ್ಯ ಕೂಡ ಅನುಸರಿಸಬೇಕು ಅಂತ ಹೇಳಿ ಶಿಕ್ಷಣ ತಜ್ಞರು ಸಲಹೆ ನೀಡಿರೋವಂಥದ್ದು. ಅದ್ರ ಜೊತೆಗೆ ಶಿಕ್ಷಕರ ಕೊರತೆ ಏನಿದೆ, ಶಿಕ್ಷಣದ ಹಕ್ಕಿನ ಸ್ಪಷ್ಟ ಉಲ್ಲಂಘನೆಯಾಗಿದೆ ಅಂತ ಅನ್ನೋದನ್ನು ಕೂಡ ಅವರು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಪ್ರಾಥಮಿಕ ಶಾಲೆಗಳಲ್ಲಿ ಪ್ರತಿ ಮೂವತ್ತು ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕರನ್ನ, ಹಾಗೆಯೇ ಉನ್ನತ ಪ್ರಾಥಮಿಕ ಶಾಲೆಗಳಲ್ಲಿ ಅಂದರೆ ಹೈಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ ಮೂವತ್ತೈದು ಸ್ಟೂಡೆಂಟ್ಸ್ಗೆ ಒಬ್ಬ ಶಿಕ್ಷಕ ಅಂತ ಹೇಳಿ ಕಡ್ಡಾಯ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಏನು ಆವಾಗಲೇ ಹೇಳಿದೆ, ಪ್ರೈಮರಿ ಶಾಲೆಗಳಲ್ಲಿ ಪ್ರೈಮರಿ ಪ್ರಾಥಮಿಕ ಶಿಕ್ಷಕರ ಹುದ್ದೆಗಳು ಐವತ್ತು ಸಾವಿರದ ಅರವತ್ತೇಳು ಖಾಲಿ ಇದೆ. ಹಾಗೆಯೇ ಇನ್ ಕೇಸ್ ಅವ್ರು ಏನಾದರೂ ಇವಾಗ ಭರ್ತಿ ಮಾಡ್ಕೊಳ್ಳದೆ ಹೋದರೆ ಅದು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತ ಒಂಬತ್ತರ ವೇಳೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಏಳು ಚಿಲ್ಲರೆ ಶ ಟೀಚರ್ಸ್ ಏನಾಗ ಏನಾಗ್ತಾರೆ, ರಿಟೈರ್ಡ್ ಆಗ್ತಾರೆ. ಸೊ ಈ ಈ ಥರ ಇರಬೇಕಾದ್ರೆ ನಾವು ಕ್ವಾಲಿಟಿ Education, ಗುಣಮಟ್ಟದ ಶಿಕ್ಷಣವನ್ನು ಹೇಗೆ ಕಾಪಾಡ್ಕೊಳ್ಳೋದಕ್ಕಾಗುತ್ತೆ ಅಂತ ಹೇಳಿ ಶಿಕ್ಷಣ ತಜ್ಞರಾದಂತಹ ನಿರಂಜನ ಆರಾಧ್ಯರವರು ಪ್ರಶ್ನೆ ಮಾಡಿರುವಂಥದ್ದು. ಇನ್ನು ಸರ್ಕಾರ ಈ ಕೂಡಲೇ ಕ್ರಮ ತಗೊಳ್ಬೇಕು, ತಕ್ಷಣದ ಕ್ರಮ ತಗೊಳ್ಬೇಕು. ಇನ್ ಕೇಸ್ ತಗೊಂಡಿಲ್ಲ ಅಂತಂದ್ರೆ ಏನಾಗುತ್ತೆ, ಇವಾಗ ಏನು ತ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಏಳು ಚಿಲ್ಲರೆ ಶಿಕ್ಷಕರು ರಿಟೈರ್ಡ್ ಆಗ್ತಿದ್ದಾರೆ. ಅದ್ರ ಜೊತೆಗೆ ಇವಾಗ ಇರ್ತಕ್ಕಂತಹ ಐವತ್ತು ಸಾವಿರ ಶಿಕ್ಷಕ ಹುದ್ದೆಗಳು. ಸೊ ಟೋಟಲ್ ಆಗಿ ಎಂಬತ್ತು ಸಾವಿರ ಶಿಕ್ಷಕರ ಹುದ್ದೆಗಳು ಖಾಲಿ ಆಗ್ಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, ಶಿಕ್ಷಣ ಇಲಾಖೆಗೆ ಮತ್ತಷ್ಟು ಸಂಕಟ ಸಂಕಷ್ಟಗಳು ಎದುರಾಗುತ್ತೆ. ಸೊ ಇದರಿಂದಾಗಿ ರಾಜ್ಯಾದ್ಯಂತ ಎಲ್ಲ ಶಾಲೆಗಳು ಕೂಡ ಮತ್ತಷ್ಟು ದುರ್ಬಲ ಆಗ್ತಕ್ಕಂತಹ ಚಾನ್ಸಸ್ ಇರೋದ್ರಿಂದ ಮತ್ತಷ್ಟು ಏನೋ ಶಿಕ್ಷಕರ ನೇಮಕಾತಿಯನ್ನು ನಾವು ಚುರುಕು ಮಾಡಬೇಕು ಅಂತ ಹೇಳಿ ಶಿಕ್ಷಣ ತಜ್ಞರಾಗಿರುವಂತಹ ನಿರಂಜನ ಆರಾಧ್ಯರವರು ಒತ್ತಿ ಹೇಳಿದ್ದಾರೆ ಎಲ್ಲ ಶಿಕ್ಷಕರ ಪರವಾಗಿ. ಜೊತೆಗೆ ಈ ಒಂದು ಕೊರತೆಯನ್ನು ನೀಗಿಸೋದಿಕ್ಕೆ ಇಲಾಖೆ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನ ಅವಲಂಬಿಸಿಕೊಂಡಿರುವಂಥದ್ದು. ಇಡೀ ರಾಜ್ಯದಲ್ಲಿ ಏನಾಗಿದೆ, ಐವತ್ತೊಂಬತ್ತು ಸಾವಿರ ಚಿಲ್ಲರೆ ಟೀಚರ್ಸ್ ಹುದ್ದೆ ಖಾಲಿ ಇದೆ. ಸೊ ಇವರು ಖಾಲಿ ಇರ್ತಕ್ಕಂತಹ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳದೆ ಏನು ಮಾಡ್ತಾ ಇದ್ದಾರೆ, ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನ, ಗೆಸ್ಟ್ ಟೀಚರ್ಸ್ನ ಕೇವಲ ಹತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಅವರನ್ನ ಕೆಲಸ ಮಾಡಿಸ್ಕೊಳ್ತಾ ಇದೆ ಅವ್ರ ಕೈಯಿಂದ. ಸೊ ಅದನ್ನು ಕೂಡ ಇವರು ಮೆನ್ಷನ್ ಮಾಡಿದ್ದಾರೆ ನೋಡಿ ಇಲ್ಲಿ. ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನ ಆಶ್ರಯಿಸಿದೆ, ಅವರಲ್ಲಿ ಸುಮಾರು ಮೂವತ್ತೈದು ಸಾವಿರ ಚಿಲ್ಲರೆ ಪ್ರೈಮರಿ ಸ್ಕೂಲ್ ಟೀಚರ್ಸೇ ಆಗಿದ್ದಾರೆ, ಆಯ್ತಾ. ಪ್ರಾಥಮಿಕ ಶಾಲೆಗಳಲ್ಲಿಯೇ ಅವ್ರು ಇನ್ನೂ ಕೂಡ ಕೆಲಸ ಮಾಡ್ತಿದ್ದಾರೆ. ಸೊ ಇದನ್ನ ನೋಡ್ತಾ ಇದ್ರೆ ಏನ ಏನು ಅನಿಸ್ತದೆ, ಗೆಸ್ಟ್ ಟೀಚರ್ಸ್ ಮೇಲೆ ಸರ್ಕಾರ ಕಂಪ್ಲೀಟಾಗಿ ಡಿಪೆಂಡ್ ಆಗಿದೆ ಅಲ್ವಾ. ಸೊ ಅತಿಥಿ ಶಿಕ್ಷಕರ ಮೇಲೆ ಸರ್ಕಾರ ಅವಲಂಬಿ ಅವಲಂಬಿತ ಆಗಿದೆ ಅಂತ ಹೇಳಿ ಪ್ರ ಪ್ರಾಧ್ಯಾಪಕ ನಿರಂಜನ ಆರಾಧ್ಯ ಅವರು ಟೀಕೆಯನ್ನು ಮಾಡಿರುವಂಥದ್ದು. ಶಿಕ್ಷಕರ ಕೊರತೆಯ ಬಗ್ಗೆ ತಿಳಿದಿದ್ರೂ ಕೂಡ ನೇಮಕಾತಿ ಯಾಕೆ ಮಾಡ್ಕೊತಾ ಇಲ್ಲ, ಇದನ್ನ ಏನಾದರೂ ಉದ್ದೇಶಪೂರ್ವಕವಾಗಿಯೇ ಮಾಡ್ತಾ ಇದ್ದಾರಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಬರುವಂಥದ್ದು ಸಹಜ. ಸೊ ಅದೇ ರೀತಿಯಾದಂತಹ ಪ್ರಶ್ನೆಯನ್ನ ನಿರಂಜನ ಆರಾಧ್ಯರವರು ಇಲ್ಲಿ ಕೇಳಿರೋ ಅಂಥದ್ದು. ಶಾಲೆಗಳನ್ನು ನಡೆಸ್ತಿರ್ಬೇಕಾದ್ರೆ ಅತಿಥಿ ಶಿಕ್ಷ ಶಿಕ್ಷಕರಿಗೆ ಕೇವಲ ಹತ್ತು ಸಾವಿರ ರೂಪಾಯಿ ವೇತನವನ್ನು ನೀಡ್ತಾ ಇದೆ. ಸೊ ಅವರು ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಿಸಿಕೊಳ್ಳಬಹುದಾದರೆ ಕಾಯಂ ಶಿಕ್ಷಕರನ್ನ ಯಾಕೆ ನೇಮಿಸ್ಕೊಳ್ಬಾರ್ದು ಅಂತ ಹೇಳಿ ಶಿಕ್ಷಣ ತಜ್ಞ ಪ್ರಶ್ನೆ ಮಾಡಿರೋವಂಥದ್ದು ಕಲಾಪದಲ್ಲಿ. ಸೊ ನೀವೇ ಥಿಂಕ್ ಮಾಡಿ, ಎಲ್ಲಾರ್ದು ಎಜುಕೇಟ್ ಮಾಡುವಂತಹ ಟೀಚರ್ಸ್ಗೆ ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಿದ್ದಾರೆ ಅಂತಂದಾಗ, ಯಾರೋ ಪಾಪ ಬಾಡಿಗೆ ಮನೇಲಿ ಮನೆಯಲ್ಲಿ ಇರ್ತಾರೆ, ಬಾಡಿಗೆನೇ ಐದು ಸಾವಿರ ಆರು ಸಾವಿರ ಇರುತ್ತೆ, ಇನ್ನು ನಾಲ್ಕು ಸಾವಿರ ರೂಪಾಯಲ್ಲಿ ಇಡೀ ತಿಂಗಳು ಅವ್ರ ಜೀವನ ಮಾಡಬೇಕು, ಹೇಗೆ ಸಾಧ್ಯ ಆಗುತ್ತೆ ಇದೆಲ್ಲ ಅಂತ. ಸೊ ಇದ್ರ ಬಗ್ಗೆನೂ ಕೂಡ ವಾಯ್ಸ್ ರೈಸ್ ಮಾಡಿರೋದು ಖುಷಿ ಕೊಡ್ತಕ್ಕಂತಹ ವಿಚಾರ ಆಗಿದೆ. ಸೊ ಸರ್ಕಾರ ಇದ್ರ ಬಗ್ಗೆ ಎಲ್ಲನೂ ಕೂಡ ಚರ್ಚೆ ಮಾಡಿ ಶಿಕ್ಷಕರಿಗೆ ಒಂದು ನ್ಯಾಯವನ್ನು ಒದಗಿಸಬೇಕು. ಸೊ ಆದಷ್ಟು ಬೇಗ ಅಧಿಸೂಚನೆ ಹೊರಡಿಸಬೇಕು. ಸಾವಿರಾರು ಲಕ್ಷಾಂತರ ಜನ ಶಿಕ್ಷಕ ಆಕಾಂಕ್ಷಿಗಳು ನಿಮ್ಮ ಒಂದೇ ಒಂದು ಅಧಿಸೂಚನೆಗೋಸ್ಕರ ಕಾಯ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಸಚಿವ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ಮಧು ಬಂಗಾರಪ್ಪನವರು ಸಿಹಿ ಸುದ್ದಿಯನ್ನು ಕೊಡ್ತಾರೆ ಅಂತಕ್ಕಂಥದ್ದು ನನ್ನ ಒಂದು ಭಾವನೆ. ಸೊ ವೇಟ್ ಮಾಡಿ ನೋಡೋಣ, ಇನ್ನೂ ಟೈಮ್ ಇದೆ. ಯಾಕಂದರೆ ಜನವರಿ ಟು ಟೂ ತೌಸಂಡ್ ಟ್ವೆಂಟಿ ಫಿಫ್ತ್ಗೆ ಈ ಒಂದು ನ್ಯೂಸ್ ಬಂದರೂ ಬರ್ಬೋದು. ಹೆಚ್ ಎಸ್ ಟಿ ಆರ್ ಅಥವಾ G P S T R T ಈ ಎರಡು ಹುದ್ದೆಗಳಲ್ಲಿ ಯಾವುದಾದ್ರೂ ಒಂದು ಕಾಲ್ ಆದರೂ ಆಗುತ್ತೆ. ಸೊ ತಲೆ ಕೆಡ್ಸ್ಕೊಳ್ಳೋದು ಬೇಡ, ಇಷ್ಟು ವರ್ಷನೇ ಕಾಯ್ದಿದ್ದೀವಿ, ಇನ್ನೊಂದು ಸ್ವಲ್ಪ ದಿನಗಳ ಕಾಲ ಕಾಯೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ನನ್ನ ಒಂದು ಭಾವನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.